ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರದ ಆರನೇ ಹಾಗೆ ಕೊನೆಯ ಬಜೆಟ್ ಇಂದು ಸಂಸತ್ತಿನ ಕೆಳಮನೆಯಲ್ಲಿ ಮಂಡನೆಯಾಗಲಿದೆ. 10 ಗಂಟೆ ಸುಮಾರಿಗೆ ಬಜೆಟ್ ಅಧಿವೇಶನ ಶುರುವಾಗಲಿದ್ದು, 11 ಗಂಟೆಗೆ ಸಚಿವ Piyush Goyal ಬಜೆಟ್ ಮಂಡಿಸಲಿದ್ದಾರೆ. 2019ರ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ಇದನ್ನ ಚುನಾವಣಾ ಬಜೆಟ್ ಅಂತಾನೆ ಹೇಳಲಾಗ್ತದೆ. ಈ ಹಿನ್ನೆಲೆ ಅನೇಕ ಜನಪ್ರಿಯ ಹಾಗೆ ಜನಪರ ಯೋಜನೆಗಳು ಘೋಷಣೆಯಾಗೋ ಸಾಧ್ಯತೆ ಕೂಡ ಇದೆ. ಒಂದ್ ಕಡೆ ರೈತರಿಗೆ ಮೋದಿ ಸರ್ಕಾರದಿಂದ ಚುನಾವಣಾ ಗಿಫ್ಟ್ ಸಿಗ್ಬೋದಾ ಅಂತ ಕೂಡ ನಿರೀಕ್ಷಿಸಲಾಗಿದೆ. ಸಾಲ ಮನ್ನಾ ಮಾಡದೆ ಸೈಲೆಂಟ್ ಆಗಿರೋ ಕೇಂದ್ರ ಸರ್ಕಾರದ ವಿರುದ್ಧ ನಿಗಿನಿಗಿ ಕೆಂಡ ಕಾರ್ತಿರೋ ರೈತರನ್ನ ಓಲೈಸುವ ನಿಟ್ಟಿನಲ್ಲಿ ಹಲವು ಘೋಷಣೆಗಳು ಹೊರಬೀಳುವ ಸಾಧ್ಯತೆ ಇದೆ. ಹಣಕಾಸು ಸಚಿವಾಲಯದ ಮೂಲಗಳ ಪ್ರಕಾರ 1 ಹೆಕ್ಟೇರ್ ಭೂಮಿಗೆ ತಲಾ 4,000 ರೂಪಾಯಿಯಂತೆ ಪ್ರತಿ ರೈತನಿಗೆ ನೇರವಾಗಿ ಅಕೌಂಟ್ಗೆ ವರ್ಗಾವಣೆ ಮಾಡುವ ಘೋಷಣೆ ಹೊರಬೀಳಲಿದೆ. ಇನ್ನು ಬಡ್ಡಿ ರಹಿತ ಬೆಳೆ ಸಾಲ ನೀಡುವ ಸಾಧ್ಯತೆ ಕೂಡ ಇದೆ. ಜೊತೆಗೆ ರೈತ ತೆಗೆದುಕೊಂಡ ಸಾಲದ ಅಸಲನ್ನ ಶೀಘ್ರದಲ್ಲಿ ಪಾವತಿ ಮಾಡಿದ್ರೆ ಬಡ್ಡಿಯನ್ನ ಮನ್ನಾಗೊಳಿಸುವ ಯೋಜನೆ ಕೂಡ ಹೊರಬೀಳುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಇನ್ನೊಂದ್ ಕಡೆ ನಿರುದ್ಯೋಗ ಸಮಸ್ಯೆ ನಿವಾರಣೆಗಾಗಿ 60,000 ಕೋಟಿ ರೂಪಾಯಿ ಮೀಸಲು ಕೂಡ ಇಡಲಾಗಿದೆ ಅಂತ ಹೇಳಲಾಗ್ತಿದೆ. ಜಿಡಿಪಿ ಏರಿಕೆ ಕಾಣ್ತಿದ್ರೂ ಉದ್ಯೋಗ ಸೃಷ್ಟಿ ಹೇಳಿಕೊಳ್ಳುವಷ್ಟು ಏರಿಕೆ ಆಗ್ತಿಲ್ಲ. ಹೀಗಾಗಿ ಉದ್ಯೋಗ ಸೃಷ್ಟಿಗಾಗಿ ಈ ಬಾರಿಯ ಬಜೆಟ್ನಲ್ಲಿ 60,000 ಕೋಟಿ ಹಣವನ್ನ ಮೀಸಲಿಡಲಿದೆ. ಮತದಾರರನ್ನ ಸೆಳೆಯೋಕೆ ಇದು ಕೂಡ ಒಂದು ತಂತ್ರ ಅಂತ ಹೇಳಲಾಗ್ತಿದೆ. ಇನ್ನು ದೇಶದ ಗ್ರಾಮೀಣ ಭಾಗದಲ್ಲಿ ವಾಸಿಸುವ ಮತದಾರರನ್ನ ಸೆಳೆಯೋಕೆ ಮೋದಿ ಬಿಗ್ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಗ್ರಾಮೀಣ ಜನರ ಆರ್ಥಿಕ ಅಭಿವೃದ್ಧಿಗಾಗಿ 1.3 ಲಕ್ಷ ಕೋಟಿ ಹಣ ಮೀಸಲಿಡಲಿದ್ದಾರಂತೆ. ಅಲ್ಲದೆ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಿಂದ ನೀಡುವ ಕೂಲಿ ದಿನಗಳ ಹೆಚ್ಚಳದ ಜೊತೆಗೆ ಈ ಕೂಲಿ ಕಾರ್ಮಿಕರ ವೇತನ ಹೆಚ್ಚಿಸುವ ಯೋಜನೆ Piyush Goyal ಸೂಟ್ಕೇಸ್ನಲ್ಲಿದೆ ಅಂತ ಹೇಳಲಾಗ್ತಿದೆ. ಇನ್ನು ದೇಶದಲ್ಲಿರುವ ಕಡು ಬಡ ಕುಟುಂಬದ ಜೀವನೋಪಾಯಕ್ಕಾಗಿ ಕೇಂದ್ರ ಸರ್ಕಾರ ತಿಂಗಳಿಗೆ 700ರಿಂದ 1,200 ರೂಪಾಯಿವರೆಗೆ ಹಣ ನೇರ ವರ್ಗಾವಣೆ ಮಾಡಲಿದೆ ಅಂತ ಕೂಡ ಮೂಲಗಳು ಹೇಳ್ತಾ ಇವೆ. 2.5 ಲಕ್ಷ ರೂಪಾಯಿ ಇದ್ದ ಆದಾಯ ತೆರಿಗೆ ಪಾವತಿ ಮಿತಿಯನ್ನ 5 ಲಕ್ಷ ರೂಪಾಯಿಗೆ ಹೆಚ್ಚಳ ಮಾಡುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಿದೆ. ಅಲ್ಲದೆ 80C ನಿಯಮದ ಅಡಿಯಲ್ಲಿ ಪ್ರಸ್ತುತ ಇರುವ 1.5 ಲಕ್ಷ ರೂಪಾಯಿ ಮಿತಿಯನ್ನ 2.5 ಲಕ್ಷ ರೂಪಾಯಿವರೆಗೂ ಏರಿಕೆ ಮಾಡೋ ಸಾಧ್ಯತೆ ಇದೆ. ಮಹಿಳೆಯರು ಹಾಗೆ ಹಿರಿಯ ನಾಗರಿಕರಿಗೆ ವಿಶೇಷ ತೆರಿಗೆ ಘೋಷಣೆ ಕೂಡ ಆಗಲಿದೆ. ಜೊತೆಗೆ ದಿನ ಬಳಕೆಯ ವಸ್ತುಗಳ ಮೇಲಿನ ತೆರಿಗೆ ಕೂಡ ಇಳಿಕೆಯಾಗುವ ಸಾಧ್ಯತೆ ಇದೆ. ಇನ್ನು ಜನಸಾಮಾನ್ಯರಿಗೆ ಗೃಹ ಸಾಲದ ಬಡ್ಡಿ ದರ ಕಡಿತಗೊಳಿಸಬಹುದು. ಮಧ್ಯಮ ವರ್ಗದ ಉದ್ಯಮಿಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಲೋನ್ ಕೊಡೋ ಸಾಧ್ಯತೆ ಕೂಡ ಇದೆ. ಸೊ ಲೋಕಸಭಾ ಚುನಾವಣೆ ಇನ್ನೇನು ಹತ್ರದಲ್ಲಿರುವಾಗ ಮೋದಿ ಸರ್ಕಾರ ಈ ಬಜೆಟ್ ಅನ್ನ ಯಾವ ರೀತಿ ಮಂಡಿಸಲಿದೆ, ಜೊತೆಗೆ ಯಾರಿಗೆಲ್ಲ ಏನೆಲ್ಲ ಸಿಗಬಹುದು, ಜನಸಾಮಾನ್ಯರಿಗೆ ಯಾವ ರೀತಿ ಲಾಭವಾಗಬಹುದು ಅನ್ನೋದು ಮಾತ್ರ ಕುತೂಹಲ. ನೋಡೋಣ, 11 ಗಂಟೆ ನಂತರ ಪ್ರತಿಯೊಂದು ಅಪ್ಡೇಟ್ ಸಿಗತ್ತೆ.